ಎಲ್ಲರಿಗೂ ನಮಸ್ಕಾರಗಳು ಪರಿಸರ ದಿನಾಚರಣೆ ಪ್ರಬಂಧ ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪೀಠಿಕೆ ಪರಿಸರವು ಮಾನವರಿಗೆ ಮತ್ತು ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿ ಸಸ್ಯ ಇತ್ಯಾದಿಗಳಿಗೆ ಅತ್ಯಮೂಲ ಕೊಡುಗೆಯಾಗಿದೆ ಆದ್ದರಿಂದ ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಜೂನ್ ಐದರೆಂದು ಆಚರಿಸಲಾಗುತ್ತದೆ ಮಾಲಿನ್ಯ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಕೊರತೆಯಿಲ್ಲದೆ ಸುಂದರ ಜಗತ್ತನ್ನು ಸೃಷ್ಟಿಸುವುದು ಇದರ ಮುಖ್ಯ ಉದ್ದೇಶ ವಿಶ್ವ ಪರಿಸರ ದಿನಾಚರಣೆ ಪರಿಸರವನ್ನು ಸಂರಕ್ಷಿಸುವ ಬಗ್ಗೆ ಜಾಗೃತಿ ಮೂಡಿಸುತ್ತದೆ ವಿಶ್ವ ಪರಿಸರ ದಿನಾಚರಣೆಯ ಮುಖ್ಯ ಉದ್ದೇಶ ಪರಿಸರ ಸಂರಕ್ಷಿಸುವ ಬಗ್ಗೆ ಜಾಗೃತಿ ಮೂಡಿಸುತ್ತದೆ ವಿವರಣೆ ಜನರಲ್ಲಿ ಪರಿಸರ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ವಿಶ್ವಸಂಸ್ಥೆಯು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಆಚರಿಸುತ್ತಾ ಬಂದಿದೆ ವಿಶ್ವ ಪರಿಸರ ದಿನಾಚರಣೆ ನೂರಕ್ಕೂ ಹೆಚ್ಚು ದೇಶಗಳು ಜನರು ಪರಿಸರ ದಿನಾಚರಣೆ ಆಚರಿಸುತ್ತಾರೆ ವಿಶ್ವ ಪರಿಸರ ದಿನಾಚರಣೆ ನೂರಕ್ಕೂ ಹೆಚ್ಚು ದೇಶಗಳು ಜನರು ಪರಿಸರ ದಿನಾಚರಣೆ ಆಚರಿಸುತ್ತಾರೆ ಪರಿಸರ ದಿನದ ಮುಖ್ಯ ಉದ್ದೇಶ ಅನ್ನು ನಿಷೇಧಿಸುವುದು ಹೆಚ್ಚು ಮರಗಳು ಮತ್ತು ಗಿಡಗಳನ್ನು ನೆಡುವುದು ಮತ್ತು ವನ್ಯಜೀವಿಗಳು ಮತ್ತು ಪ್ರಾಣಿಗಳನ್ನು ಉಳಿಸುವುದು ಪರಿಸರವು ಪ್ರತಿಯೊಂದು ಜೀವ ರಾಶಿಗೆ ಅತ್ಯಂತ ಅಮೂಲ್ಯ ಕೊಡುಗೆಯಾಗಿದೆ ಕೈಗಾರಿಕಾ ಕ್ರಾಂತಿ ಮತ್ತು ಜನಸಂಖ್ಯಾ ಸ್ಫೋಟದಿಂದಾಗಿ ಪರಿಸರ ಸಂಪನ್ಮೂಲಗಳು ಬೇಡಿಕೆ ಹೆಚ್ಚಾಗಿದೆ ಆದರೆ ಅತಿಯಾದ ಬಳಕೆ ಮತ್ತು ದುರುಪಯೋಗದಿಂದಾಗಿ ಅವುಗಳ ಪೂರಿಕೆ ಪೂರೈಕೆ ಸೀಮಿತವಾಗಿದೆ ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳ ವ್ಯಾಪಕ ಮತ್ತು ತೀವ್ರವಾದ ಬಳಕೆಯಿಂದಾಗಿ ಕೆಲವು ಪ್ರಮುಖ ಸಂಪನ್ಮೂಲಗಳು ಖಾಲಿಯಾಗಿವೆ ಸಂಪನ್ಮೂಲಗಳ ಅಳಿವು ಮತ್ತು ವೇಗವಾಗಿ ಹೆಚ್ಚುತ್ತಿರುವ ಜನಸಂಖ್ಯೆಯಿಂದಾಗಿ ನಮ್ಮ ಪರಿಸರವು ತೊಂದರೆಗೊಳಗಾಗಿದೆ ನಮ್ಮ ಪರಿಸರವು ಕಾಡುಗಳಿಂದ ಹಿಡಿದು ಸಾಗರಗಳವರೆಗೂ ಎಲ್ಲವನ್ನೂ ಒಳಗೊಂಡಿದೆ ನೋಡಿ ಇಲ್ಲಿ ಕೈಗಾರಿಕಾ ಕ್ರಾಂತಿ ಮತ್ತು ಜನಸಂಖ್ಯಾ ಸ್ಫೋಟದಿಂದಾಗಿ ಪರಿಸರ ಸಂಪನ್ಮೂಲಗಳ ಬೇಡಿಕೆ ಹೆಚ್ಚಾಗಿದೆ ಆದರೆ ಅತಿಯಾದ ಬಳಕೆ ಮತ್ತು ದುರುಪಯೋಗದಿಂದಾಗಿ ಅವುಗಳ ಪೋರಕ್ಕೆ ಸೀಮಿತವಾದ ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗಿದೆ ಸಂಪನ್ಮೂಲಗಳ ವ್ಯಾಪಕ ಮತ್ತು ತೀವ್ರವಾದ ಬಳಕೆಯಿಂದಾಗಿ ಕೆಲವು ಪ್ರಮುಖ ಸಂಪನ್ಮೂಲಗಳು ಖಾಲಿಯಾಗಿವೆ ಸಂಪನ್ಮೂಲಗಳ ಅಳಿವು ಮತ್ತು ವೇಗವಾಗಿ ಹೆಚ್ಚುತ್ತಿರುವ ಜನಸಿಂದಾಗಿ ನಮ್ಮ ಪರಿಸರವು ತೊಂದರೆಗೊಳಗಾಗಿದೆ ನಮ್ಮ ಪರಿಸರವು ಕಾಡುಗಳಿಂದ ಹಿಡಿದು ಸಾಗರಗಳವರೆಗೂ ಎಲ್ಲವನ್ನೂ ಒಳಗೊಂಡಿದೆ ಆದ್ದರಿಂದ ನಮ್ಮ ಪರಿಸರವನ್ನು ರಕ್ಷಿಸುವ ಸಂರಕ್ಷಿಸುವ ಕರ್ತವ್ಯ ಪ್ರತಿಯೊಬ್ಬರದೂ ಆಗಿದೆ ನಾವು ನಮ್ಮ ಸ್ವಾರ್ಥಕ್ಕಾಗಿ ಮರಗಿಡಗಳನ್ನು ಕಡಿದು ಹಾಕುತ್ತೇವೆ ಇದರಿಂದಾಗಿ ಹಸಿರು ವಿರಳವಾಗುತ್ತಾ ಹೋಗುತ್ತದೆ ಉಪಸಮಾರ ಕೊನೆಯದಾಗಿ ಹೇಳುವುದಾದರೆ ಪರಿಸರವು ನಮ್ಮನ್ನು ಜೀವಂತವಾಗಿರಿಸುತ್ತದೆ ಎಂದು ನಾವು ಹೇಳಬಹುದು ಆದ್ದರಿಂದ ಪರಿಸರ ಉಳಿಸಿ ಮಾನವ ಬದುಕನ್ನು ಹಸಿರಾಗಿಸೋಣ ಬನ್ನಿ ಪರಿಸರ ನಮ್ಮ ಜೀವನದ ಅವಿಭಾಜ್ಯಾಂಗ ಪರಿಸರವಿಲ್ಲದೆ ಮಾನವನಿಲ್ಲ ಎಂಬ ನಿತ್ಯ ಸತ್ಯವನ್ನು ನಾವಿಂದು ತಿಳಿದುಕೊಳ್ಳಬೇಕು ಪರಿಸರವು ದೇವರ ಸೃಷ್ಟಿಸಿದ ಸುಂದರ ಪ್ರಕೃತಿ ಆದ್ದರಿಂದ ಪರಿಸರ ಸಂರಕ್ಷಣೆ ನಮಗೆ ಬಹಳ ಮುಖ್ಯ ಪರಿಸರವು ದೇವರ ಸೃಷ್ಟಿಸಿದ ಸುಂದರ ಪ್ರಕೃತಿ ಆದ್ದರಿಂದ ಪರಿಸರ ಸಂರಕ್ಷಣೆ ನಮಗೆ ಬಹಳ ಮುಖ್ಯ ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಈ ಪ್ರಬಂಧವನ್ನು ನಾವು ಭಾಷಣ ಮೂಲಕ ಕೂಡ ಹೇಳ್ಬೋದು ಥ್ಯಾಂಕ್ ಯು